ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಅಣ್ಣ, ಫೋನ್ ಹಚ್ಚೀನಿ.
ಅದೇ ಪಿಕಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಪಿಕಪ್ ಕಳಿಸ್ಕೊಟ್ಟಣ 14ರದ್ದು.
14 ಇದು.
ಹ್ಞೂ.
ಓನರ್?
ಸಿಂಗಲ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಮಾಡಿ ಕೊಡಬೇಕು. FC insurance ತುಂಬ ಕೊಡ್ತೇವೆ ಫ್ರೆಶ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಲೋನ್ ಕ್ಲಿಯರಿಂಗ್ ಆಗಿದೆ.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,09,000 ಆಗಿದೆ.
1.9 ಓಡಿದೆ.
ಹ್ಞೂ.
ಪಿಕಪ್ ಯಾವ್ದಾರ ಗಾಡಿ ಇದು?
Long chassis pickup.
1.7?
1.3 DI engine.
1.3 D.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್, ಬಂದು ನೋಡಂತ ಹೇಳ್ರಿ ಪಾರ್ಟಿಗೆ ಹತ್ತೀನಿ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಮೈಲೇಜ್ ಒಂದು 15 ಏನೋ ಬರ್ಬೋದು ಸರ್ ಇದು.
15.
ಹ್ಞೂ.
ಹಿಂದ್ಗಡೆ ತೊಟ್ಟೆಲ್ಲ ಚೆನ್ನಾಗಿದೆಯಾ ಗಾಡಿದು?
ಹಾಂ, ಎಲ್ಲ ನೀಟ್ ಇದೆ, ಎಲ್ಲ ಕಂಪ್ನಿ ತೊಟ್ಟಿನೇ ಅದು.
ಹ್ಞೂ ಹ್ಞೂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಮ್ಯೂಸಿಕ್ ಅಂದರೆ ಮೊನ್ನೆ ಒಂದು ಮ್ಯೂಸಿಕ್ಕು ಚಲೋದು ಹಾಕಿದ್ದೀನಿ. ಕಂಪ್ನಿದು.
ಹಾಂ ಹಾಂ
ಟೈರ್ ಎಲ್ಲ ಇದೆ, ಒರಿಜಿನಲ್ ಟೈರ್ ಇದೆ.
ಒರಿಜಿನಲ್ ಟೈರ್ ಇದಾವ?
ಹ್ಞೂ.
ಬಂಪರ್ ಹಾಕ್ಸಿದ್ದೀರಾ?
ಹಾಂ, ಮುಂದಿನ ಬಂಪರ್ ಒಂದು ಹಾಕ್ಸಿದ್ದೀನಿ.
ಎಲ್ಲಿ ಸರ್ ಲೊಕೇಶನ್?
ಗಾಡಿನ ಬಂದು ನೋಡಿದ್ರೆ ಸೂಪರ್ ಇದೆ ಅಣ್ಣ.
ಹಾಂ ಹಾಂ ಲೈಟಿಂಗ್ಸ್ ಇದೆಯಲ್ಲ?
ಹ್ಞೂ. ಹಾಂ, ಲೈಟಿಂಗ್ಸ್ ಇದೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಬೈಲಹೊಂಗಲ ಡಿಸ್ಟಿಕ್ ಅಣ್ಣ ಇದು.
ಬೈಲಹೊಂಗಲ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ರೇಟ್ 5 ಲಕ್ಷ ಆಗ್ತದೆ.
5 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ.
2000 ಎಷ್ಟು ಮಾಡಲ್ ಇದೆ ಗಾಡಿ?
2014, ಸಿಂಗಲ್ ಓನರು.
14, ಸಿಂಗಲ್. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಫೈನಲ್ ಒಟ್ಟೆ ಫೈನಲು ಒಂದು 4.85 ಫೈನಲ್.
4.85 ಫೈನಲ್?
ಹ್ಞೂ, ಅದ್ರ ಕೆಳಗಡೆ ಆಗಲ್ಲ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ ಅಣ್ಣ, ಮಾಡಿ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿ ಅಣ್ಣ. ಇದೇ ಸೇಮ್ ಒಂದು ಗಾಡಿ ಇನ್ನೊಂದಿದೆ 14.